Thiruchitrambalam. ಪ್ರತಿ ತಿಂಗಳು ಅಮಾವಾಸ್ಯೆ ಬರ್ತದೆ, ಹುಣ್ಣಿಮೆ ಬರ್ತದೆ. ಬಹಳ ಪವಿತ್ರ ಇದು. ಪವಿತ್ರ ಅಂದರೆ ಬಹಳ ಪವಿತ್ರ ಇದು ಅಮಾವಾಸ್ಯೆ ಹುಣ್ಣಿಮೆ. ಕಾರಣ ಏನು ಅಂತ ಹೇಳಿದ್ರೆ, ಪ್ರಕೃತಿಯಲ್ಲಿ ಪರಿವರ್ತನೆ ಆಗುವ ದಿನ. ತಿಂಗಳಿಗೆ 15 ದಿನ ಅಮಾವಾಸ್ಯೆ, 15 ದಿನ ಹುಣ್ಣಿಮೆ. ಒಂದು ತಿಂಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆ. ವರ್ಷದಲ್ಲಿ 12 ಹುಣ್ಣಿಮೆ, 12 ಅಮಾವಾಸ್ಯೆ, ಒಟ್ಟಿಗೆ 24. ಈ ಅಮಾವಾಸ್ಯೆ ಹುಣ್ಣಿಮೆಯನ್ನು ಯಾರು ತಪ್ಪಿಸಬಾರದು ಅವರವರ ಜೀವನದಲ್ಲಿ. ಕೂಡಿದಷ್ಟು ಮಟ್ಟಿಗೆ ಒಳ್ಳೆ ಪ್ರಾರ್ಥನೆಯನ್ನು ಮಾಡಬೇಕಾದ ದಿನ. ಕಾರಣ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿ ಪರಿವರ್ತನೆ ಆಗುವುದಿಲ್ಲ, ಹಾಗೆ ಮನುಷ್ಯನ ದೇಹದಲ್ಲಿ ಕೂಡ ಪರಿವರ್ತನೆ ಆಗ್ತದೆ. ತುಂಬಾ ಇಂಪಾರ್ಟೆಂಟ್ ಆದ ವಿಚಾರ ಇದು, ಬಹಳ ಮುಖ್ಯವಾದ ವಿಚಾರ ಅಮಾವಾಸ್ಯೆ ಹುಣ್ಣಿಮೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ನೀವು ಕೂಡಿದಷ್ಟು ಮಟ್ಟಿಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಪ್ರಯತ್ನ ಪಡಿ, ಒಂದು ಪುಣ್ಯದ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಪಡಿ, ಏನೋ ಒಂದು ಒಳ್ಳೆಯ ವಿಚಾರಗಳನ್ನು ಮಾಡ್ತಾ ಇರಿ. ಎಲ್ಲಿ ಇದ್ರೂ ಸಹ, ಇಲ್ಲಿ ಅಂತಲ್ಲ, ಎಲ್ಲಿ ಇದ್ರೂ ಸಹ. ಇನ್ನು ನಿಮ್ಮ ನಿಮ್ಮ ಜೀವನದಲ್ಲಿ ಒಂದು ಗುರುಗಳು ಸಿಕ್ಕಿದ್ರೆ ಆ ಗುರುವಿನ ಸೇವೆಯನ್ನು ಮಾಡ್ಲಿಕ್ಕೆ ಆ ದಿನ, ಗುರುವಿನ ದರ್ಶನವನ್ನು ಮಾಡ್ಲಿಕ್ಕೆ ಅಮಾವಾಸ್ಯೆ ಹುಣ್ಣಿಮೆಗೆ. ಇನ್ನು ಗುರುಗಳು ಸಿಕ್ಲಿಲ್ಲ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತ ಪಕ್ಷದಲ್ಲಿ ನಿಮ್ಮ ಕಣ್ಣ ಮುಂದೆ ಯಾರಾದರೂ ಒಂದು ಭಿಕ್ಷುಕರ, ಅಲ್ಲ ಒಂದು ಸಾಕು ಪ್ರಾಣಿಗಳ, ಅಲ್ಲ ಒಂದು ಹಸುವ ಏನೋ ಇರ್ಬೋದು ನಿಮ್ಮ ಕಣ್ಣ ಮುಂದೆ ಸಿಗುವ ಇಂಥ ವಿಚಾರಗಳಿಗೆಲ್ಲ ನೀವು ಸ್ಪಂದಿಸಿ. ಒಂದು ಹಸು ಸಿಕ್ಕಿದರೆ ನಿಮ್ಮ ಕೈಯಿಂದ ಎರಡು ಬಾಳೆಹಣ್ಣು ಕೊಡಿ, ಒಂದು ನಾಯಿ ಸಿಕ್ಕಿದ್ರೆ ಊಟ ಕೊಡಿ, ಒಂದು ಸಸಿಗೆ ನೀರು ಹಾಕಿ, ಏನೋ ಒಂದು ಮಾಡಿ, ಪುಣ್ಯದ ಕೆಲಸವನ್ನು ಮಾಡಿ ಆ ದಿನ, ಅಮಾವಾಸ್ಯೆ ಹುಣ್ಣಿಮೆ ದಿನ. ಇದು ಬಹಳ ಮುಖ್ಯ ಮನುಷ್ಯನಿಗೆ, ಮನುಷ್ಯನ ದೇಹಕ್ಕೆ, ಮನುಷ್ಯನ ಬ್ರೈನಿಗೆ, ಮನುಷ್ಯನ ಬುದ್ಧಿಗೆ, ಮನುಷ್ಯನ ಸ್ವಭಾವಕ್ಕೆ, ಮನುಷ್ಯನ ಗುಣಕ್ಕೆ ಟೋಟಲ್ ಆಗಿ ಹೇಳಿದರೆ ಬಹಳ ಒಳ್ಳೆಯದು ಅಮಾವಾಸ್ಯೆ ಹುಣ್ಣಿಮೆ. ಈ ದಿನವನ್ನು ತಪ್ಪಿಸಬಾರದು. ಬಹಳ ಒಂದು ಶ್ರದ್ಧೆಯಿಂದ ಈ ದಿನವನ್ನು ನೆನಪಿಡಬೇಕು. ಅಮಾವಾಸ್ಯೆ ಹುಣ್ಣಿಮೆ ಎರಡು ದಿನ, ಯಾವ ಅಮಾವಾಸ್ಯೆ ಬರ್ತದೆ, ಯಾವ ಹುಣ್ಣಿಮೆ ಬರ್ತದೆ. ನಿಮ್ಮ ಜೀವನದಲ್ಲಿ ಗುರುಗಳು ಇದ್ದರೆ ಆ ಗುರುವಿನ ಸೇವೆ ಮಾಡ್ಲಿಕ್ಕೆ ಆ ದಿನ, ಆ ಗುರುವಿನ ದರ್ಶನ ಮಾಡ್ಲಿಕ್ಕೆ, ಆ ಗುರುವಿನ ಜ್ಞಾನ ಉಪದೇಶವನ್ನು ಕೇಳಿ ತಿಳ್ಕೊಳ್ಳಿ ಆ ದಿನ, ಅಮಾವಾಸ್ಯೆ ಹುಣ್ಣಿಮೆ ದಿನ ಬಹಳ ಪವಿತ್ರ ಅದು. ಈ 12 ಹುಣ್ಣಿಮೆಯಲ್ಲಿ ಒಂದು ಹುಣ್ಣಿಮೆ ಬರ್ತದೆ, ಬಹಳ ಪವಿತ್ರವಾದ ಹುಣ್ಣಿಮೆ. ಆ ಹುಣ್ಣಿಮೆಗೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಗುರು ಪೌರ್ಣಮಿ, ಗುರು ಹುಣ್ಣಿಮೆ ಅಂತ ಹೇಳ್ತಾರೆ.
ಆ ಹುಣ್ಣಿಮೆಯನ್ನು ಮಾತ್ರ ಯಾರು ತಪ್ಪಿಸಬಾರದು. ಎಷ್ಟೇ ದೂರ ಇದ್ರೂ ಸಹ ಕೂಡಿದಷ್ಟು ಮಟ್ಟಿಗೆ ಪ್ರಯತ್ನ ಪಟ್ಟು ಆ ಗುರುವಿನ ದರ್ಶನ ಮಾಡಲಿಕ್ಕೆ ಆ ದಿನ ನಾವು ಕಲಿಬೇಕು. ಎಷ್ಟೇ ದೂರ ಇರಲಿ, ಎಷ್ಟೇ ಕೆಲಸಗಳಿರಲಿ, ಏನು ಬೇಕಾದಿರಲಿ, ಅದನ್ನೆಲ್ಲ ಬದಿಗಿಟ್ಟು ಗುರುವಿನ ಸೇವೆಗೆ ಅಂತ ಹೋಗ್ಬೇಕು. ಆ ದಿನ ಕಾರಣ ಏನು ಅಂತ ಹೇಳಿದ್ರೆ, ನಂಬಿಕೆ ಇದ್ದವರಿಗೆ, ನಂಬಿಕೆ ಇಲ್ಲದವರಿಗೆ ಅಲ್ಲ, ನಂಬಿಕೆ ಇದ್ದವರಿಗೆ ಮಾತ್ರ ಈ ವಿಷಯ. ಆ ದಿನ ಗುರುವಿನ ಸೇವೆಯನ್ನು ಹೋಗಿ ಮಾಡಿದ್ರೆ, ಆ ದಿನ ಗುರುಗಳ ಜ್ಞಾನ ಉಪದೇಶವನ್ನು ಕೇಳಿ ತಿಳ್ಕೊಂಡ್ರೆ, ಏನೋ ಒಂದು ಆಶೀರ್ವಾದವನ್ನು ಪಡ್ಕೊಂಡ್ರೆ, ಅದು ನಮ್ಮ ಮುಂದಿನ ಒಂದು ವರ್ಷದವರೆಗೆ ನಮ್ಮನ್ನು ಕಾಪಾಡ್ತದೆ. ಸುಮ್ಮನೆ ಗುರು ಹುಣ್ಣಿಮೆ ಅಂತ ಹೇಳಿಲ್ಲ, ಬಹಳ ಪವಿತ್ರವಾದ ದಿನ ಅದು ಗುರು ಹುಣ್ಣಿಮೆ ಅಂತ ಹೇಳಿ. ಈ ಸಮಯದಲ್ಲಿ ನಿಮ್ಮ ನಿಮ್ಮ ಜೀವನದಲ್ಲಿ ಒಂದು ಗುರುಗಳಿದ್ರೆ, ನಿಮ್ಮ ಜೀವನದಲ್ಲಿ ಒಂದು ಗುರುಗಳು ಸಿಕ್ಕಿದ್ರೆ, ಆ ಗುರುಗಳ ಸೇವೆಯನ್ನು ಮಾಡ್ಲಿಕ್ಕೆ ಕಲೀರಿ, ಆ ಗುರುಗಳ ದರ್ಶನ ಮಾಡ್ಲಿಕ್ಕೆ ಕಲೀರಿ. ಇದರಲ್ಲಿ ಬಹಳ ನಮ್ಮ ಜೀವನದಲ್ಲಿ ಪುಣ್ಯವನ್ನು ಕಂಡುಕೊಳ್ಬಹುದು. ನಾವು ಮಾಡಿದ ಎಷ್ಟೋ ತಿಳಿದೋ ತಿಳಿದೋ ಮಾಡಿದ ಪಾಪಗಳನ್ನೆಲ್ಲ ಆ ಗುರುವಿನ ಪಾದಕ್ಕೆ ಹಾಕಿ ಅಲ್ಲಿ ಶರಣಾಗತಿ ಆಗಬೇಕು. ಶರಣಾಗತಿಯಾಗಿ ನಾನು ಮಾಡಿದ ಎಲ್ಲ ವಿಚಾರಗಳು ಏನು ಬೇಕಾಗಿರ್ಬೋದು, ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಏನು ಬೇಕಾಗಿರ್ಬೋದು, ಎಲ್ಲವನ್ನು ಅವರಿಗೆ ಸಮರ್ಪಿಸಿ ಅವರಿಂದ ಒಳ್ಳೆಯ ವಿಚಾರವನ್ನು ತಿಳಿದುಕೊಂಡು ನಮ್ಮ ಮುಂದಿನ ಜೀವನದ ದಾರಿಗೆ ಒಳ್ಳೆಯ ಸ್ಥಿತಿಯನ್ನು ನಾವು ಕಂಡುಕೊಳ್ಬೇಕು. ಎಲ್ಲ ಹುಣ್ಣಿಮೆಗಿಂತಲೂ ಶ್ರೇಷ್ಠ ಹುಣ್ಣಿಮೆ ಗುರು ಹುಣ್ಣಿಮೆ. ಈ ದಿನವನ್ನು ಮಾತ್ರ ಒಂದು ಗುರುಭಕ್ತರಾದವರು ತಪ್ಪಿಸಬಾರದು. ಅವರವರ ಗುರುಗಳು, ಅವರವರ ನಂಬಿಕೆ ತಕ್ಕವಾದ ಗುರುಗಳು ಯಾರು ಬೇಕಾದ್ರೂ ಇರ್ಬೋದು. ಆ ದಿನ ಅವರ ದರ್ಶನವನ್ನು ಮಾಡಿ ಅವರ ಸೇವೆಯನ್ನು ಮಾಡಿ, ಯಾವುದೋ ಒಂದು ರೀತಿಯ ಸೇವೆ. ಇದೆಲ್ಲ ಯಾವುದು ನಿಮಗೆ ಆಗುದಿಲ್ವಾ, ಒಂದು ದೇವಸ್ಥಾನಕ್ಕೆ ಹೋಗಿ, ಆ ದೇವಸ್ಥಾನಕ್ಕೆ ಹೋಗಿ ಏನೊಂದು ಪ್ರಾರ್ಥನೆಯನ್ನು ಮಾಡಿ. ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗಲ್ವಾ, ಒಂದು ಮೃಗ ಪಕ್ಷಿಗಳಿಗೆ ಏನಾದ್ರು ಕೊಡಿ. ಅದು ಮಾಡ್ಲಿಕ್ಕೆ ಆಗಲ್ವಾ, ಒಂದು ಸಸಿಗೊಂದು ಮನಸಾರೆ ಪ್ರೀತಿಯಿಂದ ಆ ಭಗವಂತನ ನೆನೆಸಿ ಒಂದು ನೀರಾದ್ರೂ ಹಾಕಿ ಅದಕ್ಕೆ. ಅರ್ಥ ಆಗ್ತದ? ಅರ್ಥ ಆಗ್ತದ? ಇದು ಆಗಲ್ವಾ, ಒಂದು ಒಳ್ಳೆ ಪ್ರಾರ್ಥನೆಯನ್ನು ಮಾಡಿ, ಒಂದು ಏಕಾಂತದಲ್ಲಿ ಕೂತ್ಕೊಂಡು ಒಂದು ಪ್ರಾರ್ಥನೆಯನ್ನು ಮಾಡಿ ಪ್ರಪಂಚದ ಒಳಿತಿಗಾಗಿ. ಈ ಮಾನವ ಜನ್ಮ ಎಂಬುದು ಬಹಳ ಪವಿತ್ರ ಜನ್ಮ. ಈ ಪವಿತ್ರ ಜನ್ಮದಲ್ಲಿ ಪವಿತ್ರವಾದ ವಿಚಾರಗಳೇ ನಡಿಬೇಕು, ಬೇರೆ ಯಾವುದು ನಡಿಬಾರದು. ಇನ್ನು ಕೆಲವರಿಗೆ ಆ ಗುರುವಿನ ಸಂಪರ್ಕ ಇರ್ತದೆ, ಗುರುವನ್ನು ನೋಡ್ಬೇಕು ಅಂತ ಆಸೆ ಇರ್ತದೆ, ಗುರುವಿನ ಸೇವೆ ಮಾಡ್ಬೇಕೆಂಬ ತುಂಬಾ ತುಡಿತ ಇರ್ತದೆ. ಅಂಥವರು ಗುರು ಹುಣ್ಣಿಮೆ ಅಂತ ಮುಂಚಿತವಾಗಿ ಅಲ್ಲಿ ಹೋಗಿ ಅವರ ಕೈಲಾದ ಸೇವೆಯನ್ನು ಮಾಡ್ತಾರೆ. ಅದು ಬೇರೆ ವಿಚಾರ, ಅದು ಅವರ ಅಂತರಾತ್ಮದಲ್ಲಿ ಬಂದರೆ ಮಾತ್ರ ಆಗುದು. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೆ ಕೊಡೋ ಸಂದೇಶ ಇದು, ಈ ಪ್ರಪಂಚಕ್ಕೆ ಕೊಡೋ ಸಂದೇಶ. ಈಗೆಲ್ಲ ನೀವು ಇಲ್ಲಿದ್ದೀರಿ, ಒಂದು ವೇಳೆ ನೀವಿಲ್ಲಿ ಇಲ್ಲ, ಬೇರೆ ಎಲ್ಲೋ ಒಂದು ಕಾರಣಾಂತರದಿಂದ ಗುರುವಿಂದ ದೂರ ಹೋಗಿರಬಹುದು ಯಾವುದೋ ಒಂದು ಕಾರಣಾಂತರದಿಂದ. ಆ ಸಮಯದಲ್ಲಿ ಆ ಗುರು ಹುಣ್ಣಿಮೆಯನ್ನು ಮರಿಬೇಡಿ. ಆ ಗುರು ಹುಣ್ಣಿಮೆ ಬಹಳ ಇಂಪಾರ್ಟೆಂಟ್. ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಆ ಗುರು ಪೌರ್ಣಮಿ ಎಂಬುದು ಬಹಳ ಇಂಪಾರ್ಟೆಂಟ್. ಇನ್ನು ಕೆಲವು ಗುರು ಪರಂಪರೆಯಲ್ಲಿ ಆ ದಿನ ಗುರುವಿನ ಪೂಜೆಯನ್ನು ಮಾಡ್ತಾರೆ. ಗುರುವಿನ ಪೂಜೆ ಯಾರು ಮಾಡಬೇಕಾದ್ದು? ಗುರು ಮಾಡಬೇಕಾದ್ದಲ್ಲ, ಭಕ್ತರುಗಳೆಲ್ಲ ಸೇರಿ ಮಾಡಬೇಕಾದ ವಿಚಾರ ಗುರುವಿನ ಪೂಜೆ. ಭಕ್ತರುಗಳು ಹೇಳ್ಬೇಕು, ಭಕ್ತರಿಗೆ ಬೇಕಾಗಿರುವಂಥ ವಿಚಾರ, ಗುರುವಿಗೆಲ್ಲ. ಗುರುವಿಗೆ ಯಾವುದೇ ಇಲ್ಲ, ಯಾವ ಸಮಯ ಸಂದರ್ಭ, ಈ ವರ್ಷ ಶುಭಕೃತ ನಾಮ ಸಂವತ್ಸರ, ಉತ್ತರಾಯಣ, ದಕ್ಷಿಣಾಯನ, ಆಷಾಢ, ಶ್ರಾವಣ, ಇಂಥ ವಿಚಾರ ಎಲ್ಲ ಗುರುವಿಗೆಲ್ಲ. ಅರ್ಥ ಆಯ್ತಲ್ಲ? ಆದ್ರೆ ಒಂದು ಹಿರಿಯರು ಹೇಳಿದ ಒಂದು ಮಾತಿದೆ, ಅರ್ಥ ಆಯ್ತಲ್ಲ? ಅದೊಂದು ಸತ್ಯ ಆಗಿದೆ. ಯಾಕೆ ಅಂದ್ರೆ ಗುರುವನ್ನು ಆ ದಿನ ನೀವು ದರ್ಶನ ಮಾಡಿ ಅಂತೇಳಿ. ಪ್ರತಿಯೊಬ್ಬರು ಒಂದು ವರ್ಷಕ್ಕೆ ಒಂದು ಬಾರಿಯಾದ ಗುರುವಿನ ದರ್ಶನವನ್ನು ಮಾಡಿ, ಅವರ ಸೇವೆಯನ್ನು ಮಾಡಿ, ಆ ಪೂಜೆಯಲ್ಲಿ ಭಾಗವಹಿಸಿ, ಅವರಿಂದ ಒಳ್ಳೆಯ ವಿಷಯವನ್ನು ಪಡೆದುಕೊಂಡು, ಒಳ್ಳೆಯ ಆಶೀರ್ವಾದ ಪಡೆದುಕೊಂಡು ನಮ್ಮ ಮುಂದಿನ ಜೀವನದ ದಾರಿಗೆ ಒಂದು ಒಳ್ಳೆಯ ಸ್ಥಿತಿಯನ್ನು ನಾವು ಕಂಡುಕೊಳ್ಬೇಕು. ಇದು ಬಹಳ ಪವಿತ್ರ. ಒಂದು ವೇಳೆ ಇದು ಯಾವುದು ಮಾಡ್ಲಿಕ್ಕೆ ಆಗದಿದ್ರೆ, ಇನ್ನು ಕೆಲವರ ಮನೆಯಲ್ಲಿ ಕೆಲವು ಗುರುಗಳ ಮೂರ್ತಿಗಳೆಲ್ಲ ಇರ್ತದೆ, ಸಣ್ಣ ಸಣ್ಣ ಮೂರ್ತಿಗಳೆಲ್ಲ. ಬಾಬನ ಮೂರ್ತಿ ಇರ್ಬೋದು, ರಾಘವೇಂದ್ರರ ಮೂರ್ತಿ ಇರ್ಬೋದು, ಸಿದ್ಧಾರೂಢರ ಮೂರ್ತಿ ಇರ್ಬೋದು, ಯಾವುದ್ಯಾವುದು ಗುರುವಿನವರ ಅಂತರಾತ್ಮಕ್ಕೆ ಸಂಬಂಧಪಟ್ಟ ಗುರುವಿನ ಮೂರ್ತಿಗಳೆಲ್ಲ ಇರ್ತದೆ. ಅದೆಷ್ಟೋ ಮನೆಗಳಲ್ಲಿ ನಾವು ನೋಡಿದ್ದೇವೆ, ಆದ ಕಾರಣ ಹೇಳುದು. ಸಣ್ಣ ಸಣ್ಣ ಮೂರ್ತಿ ವಿಗ್ರಹಗಳನ್ನು ಇಟ್ಟಿದ್ದಾರೆ ಗುರುಗಳನ್ನು. ಅದಕ್ಕೆ ಒಂದು ಅಭಿಷೇಕವನ್ನು ಮಾಡಿ. ಅಭಿಷೇಕ ಮಾಡುವಾಗ ಯಾವ ರೀತಿ ಮಾಡಬೇಕು ಅಂದರೆ, ಒಂದು ಗಂಗೆ ತೀರ್ಥ, ಅವರ ಬಾವಿ ತೀರ್ಥ. ಆ ಬಾವಿ ತೀರ್ಥ ಅಂದ್ರೆ ನೀರು. ಆ ನೀರನ್ನು ತೆಗೆದು ಬಿಟ್ಟು ಆ ನೀರಿಗೆ ಸ್ವಲ್ಪ ಒಂದು ತುಳಸಿ, ಬಿಲ್ವಪತ್ರೆ, ಗರಿಕೆ, ಒಂದೇ ಕಳಶ ಸಾಕು, ತುಂಬ ಕಳಶ ಬೇಡ, ಒಂದೇ ಕಳಶ ಸಾಕು. ಆ ಕಳಶದಲ್ಲಿ ತುಳಸಿ, ಬಿಲ್ವಪತ್ರೆ, ಗರಿಕೆ, ಸ್ವಲ್ಪ ಅರಿಶಿನ, ಕುಂಕುಮ, ವಿಭೂತಿ ಇಷ್ಟನ್ನು ಆ ತೀರ್ಥದಲ್ಲಿ ಹಾಕಿ ಆ ಗುರುವಿನ ಮೂರ್ತಿಗೆ ಅಭಿಷೇಕವನ್ನು ಮಾಡಿ. ಇದರಿಂದ ನಿಮಗೆ ಒಳಿತು ಉಂಟಾಗ್ತದೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಇದನ್ನು ಗುರುವಾರ ಗುರುವಾರ ಆಚರಿಸ್ತಾ ಬರ್ತಾರೆ. ಮನೆಯಲ್ಲಿ ಗುರುವಾರ ಗುರುವಾರ ತಪ್ಪದೆ ಆಚರಿಸ್ತಾ ಬರ್ತಾರೆ. ಒಂದು ಗುರುವಿನ ಮೂರ್ತಿ ಇಟ್ಟದಕ್ಕೆ ಅಭಿಷೇಕವನ್ನು ಮಾಡ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಅವರಿಗೆ ತಿಳಿದ ರೀತಿಯಲ್ಲಿ. ಹೀಗೇ ಮಾಡಬೇಕು ಅಂತೇನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ ಭಗವಂತನಿಗೆ, ಆ ಗುರುವಿಗೆ. ಅಲ್ಲಿ ಬೇಕಾದ ಶರಣಾಗತಿ, ಭಕ್ತಿ, ಶುದ್ಧ ಮನಸ್ಸು, ಪ್ರೀತಿ, ತ್ಯಾಗ, ಸತ್ಯ, ಇಂಥ ಸದ್ಗುಣಗಳು ಮಾತ್ರ ತುಂಬಿರ್ಬೇಕಲ್ಲಿ, ಬೇರೇನಲ್ಲ. ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟ ವಿಚಾರ. ಅಲ್ಲಿ ಪವಿತ್ರತೆ ಇದ್ರೆ ಆಯ್ತು. ಟೋಟಲ್ ಏನು ಪವಿತ್ರತೆ, ಪವಿತ್ರತೆಯಿಂದ ಮಾಡಿ. ಯಾವುದೇ ಶ್ಲೋಕ ಮಂತ್ರ ಇಂಥದ್ರಲ್ಲಿ ಹೇಳುವ ಅವಶ್ಯಕತೆ ಇಲ್ಲ.
ಶಿವನೇ ಅಂತೇಳಿ ಮಾಡಿ, ಖಂಡಿತವಾಗಿ ನಿಮಗೆ ಒಳ್ಳೆ ಒಂದು ಫಲ ಸಿಗ್ತದೆ. ಅದು ಆಗ್ಲಿಲ್ವಾ, ಮನೆಯಲ್ಲಿ ಹಿರಿಯರು ಇರ್ತಾರೆ, ಯಾರು ಇರ್ತಾರೆ, ಒಂದು ತಾಯಿ ಇರ್ತಾರೆ, ತಂದೆ ಇರ್ತಾರೆ. ತಾಯಿ ಮೊದಲ ಗುರು. ಆ ತಾಯಿ ಆಶೀರ್ವಾದವನ್ನು ಪಡ್ಕೊಳ್ಳಿ ಆ ದಿನ. ಆ ತಾಯಿಯನ್ನು ಒಳ್ಳೆ ಪೂಜನೀಯ ಭಾವನೆಯಿಂದ ಕಂಡುಕೊಳ್ಳಿ. ಯಾಕೆಂದ್ರೆ ಅದು ಅಮ್ಮ, ಅವರು ಮೊದಲ ಗುರು. ಎಷ್ಟೋ ರೀತಿಯಲ್ಲಿ ಹೇಳ್ಬೋದು ಆ ದಿನ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ. ಆಗ ಅಮ್ಮನ ಒಂದು ಆಶೀರ್ವಾದ ಪಡ್ಕೊಳ್ಳಿ, ಅಮ್ಮನ ಪಾದಕ್ಕೊಂದು ತೀರ್ಥ ಹಾಕಿ. ಸರ್ವಸ್ವವು ನೀನೇ ತಾಯಿ, ನೀನೇ ಎಲ್ಲವೂ, ನೀನೇ ಜಗಜ್ಜನನಿ, ನೀನೇ ಆದಿಶಕ್ತಿ ಅಂತೇಳಿ ಅವರವರ ಅಮ್ಮನ ಪಾದಕ್ಕೆ ತೀರ್ಥವನ್ನು ಹಾಕಿ ಅಮ್ಮನಿಗೊಂದು ನಮಸ್ಕಾರ ಮಾಡಿ. ಇನ್ನೇನೋ ಸಂಪಾದನೆ ಮಾಡೋದು ಆ ದಿನ ಅಮ್ಮನಿಗೆ ಏನೋ ಒಂದು ಕೈಲಾದ ಒಂದು ಸೇವೆಯನ್ನು ಮಾಡಿ, ಒಂದು ವಸ್ತ್ರ ಕೊಡಿ ಅಮ್ಮನಿಗೆ, ವಸ್ತ್ರವನ್ನು ಕೊಟ್ಟು ಅವರ ಹತ್ರ ಒಂದು ಆಶೀರ್ವಾದ ಪಡ್ಕೊಳ್ಳಿ. ಅದೇ ರೀತಿ ತಂದೆ ಇದ್ದರೆ ಕೂಡ ಆ ರೀತಿ ಮಾಡಿ, ತಾಯಿ ತಂದೆಗೆ ಆ ರೀತಿ ಮಾಡಿ. ಇಲ್ಲಿ ತಾಯಿ ತುಂಬಾ ಇಂಪಾರ್ಟೆಂಟ್, ನಮ್ಮನ್ನು ಪ್ರಪಂಚಕ್ಕೆ ಕರ್ಕೊಂಡು ಬಂದವರು. ಅದರ ಜೊತೆ ತಂದೆ ಇದ್ದಾರೆ, ತಾಯಿ ತಂದೆ ಇಬ್ಬರು. ಆ ಇಬ್ಬರನ್ನೊಂದು ದೈವಿಕ ಸ್ಥಿತಿಯಲ್ಲಿ ನೋಡಿಕೊಳ್ಳಿ ಆ ದಿನ, ಬೇರೇನಲ್ಲ, ತುಂಬ ದೈವಿಕ ಸ್ಥಿತಿಯಲ್ಲಿ ನೋಡಿಕೊಳ್ಳಿ ಆ ದಿನ, ಗುರು ಹುಣ್ಣಿಮೆ ದಿನ. ಯಾವುದು ಆಗ್ಲಿದ್ರೆ ಅದಾದ್ರೂ ಮಾಡಿ. ಇನ್ನು ಕೆಲವರ ಮನೆಯಲ್ಲಿ ಅವರವರ ಗುರು ಪರಂಪರೆಗೆ ತಕ್ಕಂತೆ ಅವರವರ ಗುರುಗಳ ಆಶೀರ್ವಾದದಿಂದ ಅವರವರ ಗುರುವಿನ ಸಲಹೆಯಂತೆ ಕೆಲವು ಗುರುಗಳೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವು ಸತ್ಯವಂತವಾಗಿ ಶುದ್ಧ ಮನಸ್ಸಿನಲ್ಲಿರುವ ಭಕ್ತರಿಗೆ ತನ್ನ ಪಾದುಕೆಯನ್ನು ಕೊಟ್ಟು ಬಿಡ್ತಾರೆ, ಇದನ್ನಿಟ್ಟು ಮನೆಯಲ್ಲಿ ಪೂಜೆ ಮಾಡುವಂತೇಳಿ. ಅದವರು ನಂಬಿಕೆ ಬಿಟ್ಟು ವಿಚಾರ. ಅದೇ ಹೇಳಿದ್ರೆ ನಂಬಿಕೆಗೆ ಸರಿಯಾಗಿದ್ರೆ ಮಾತ್ರ, ನಂಬಿಕೆ ಇಲ್ಲದವರಿಗೆ ಇದು ಬೇಡ, ಈ ವಿಚಾರ ಬೇಡ. ನಂಬಿಕೆ ಇದ್ದವರು ಆ ಗುರುವಿನ ಪಾದ ಇದ್ದರೆ ಆ ಗುರುವಿನ ಪಾದಕ್ಕೊಂದು ಅಭಿಷೇಕವನ್ನು ಮಾಡಿ, ಅಭಿಷೇಕವನ್ನು ಮಾಡಿ ಒಂದು ಆರತಿಯು ಅದು ಅವರವರು ಹೇಗೆ ತಿಳಿದು ಆ ರೀತಿ ಆರತಿಯನ್ನು ಪೂಜೆ ಮಾಡಿ ಏನೋ ಒಂದು ನೈವೇದ್ಯವನ್ನು ಮಾಡಿ ಒಂದು 10 ಜನರನ್ನು ಕರೆದು ಬಿಟ್ಟು, ಇವತ್ತು ಗುರು ಹುಣ್ಣಿಮೆ, ಇವತ್ತು ಗುರು ಪೌರ್ಣಿಮೆ, ಗುರುವನ್ನು ಈ ಪ್ರಪಂಚವೇ ಕೊಂಡಾಡುವ ದಿನ. ಕಾರಣ ಏನು ಅಂತ ಹೇಳಿದ್ರೆ, ಆ ದಿನ ಗುರು ಹುಣ್ಣಿಮೆ ಮಾಡಲಿಕ್ಕೆ ಈ ಪ್ರಪಂಚದಲ್ಲಿ ಜ್ಞಾನವನ್ನು ಹೇಳಿಕೊಟ್ಟದ್ದು ಗುರು. ಪ್ರಪಂಚದಲ್ಲಿ ಜ್ಞಾನವನ್ನು ಹೇಳಿಕೊಟ್ಟದ್ದು ಗುರು. ಗುರು ಇಲ್ಲದೆ ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಮೊದಲಿಗೊಬ್ಬ ಗುರು ಸೃಷ್ಟಿಯಾದ, ಆ ಗುರು ಎಲ್ಲಾ ವಿಚಾರವನ್ನು ತಿಳಿಸಿಕೊಟ್ಟ ಪ್ರಪಂಚಕ್ಕೆ. ಆದ ಕಾರಣ ಅವನಿಗೆ ಕೊಡುವ ಒಂದು ಗೌರವ.
ಅರ್ಥ ಆಗ್ತದಾ? ಅವನಿಗೆ ಕೊಡುವ ಒಂದು ಗೌರವ, ಅವನಿಗೆ ನಾವು ಶರಣಾಗತಿಯಿಂದ ಮಾಡೋ ಪೂಜೆ ಆಗ್ಬೇಕು ಗುರುವಿಗೆ. ಆ ರೀತಿ ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಂಡರೆ ಆ ಗುರು ನಿಮ್ಮನ್ನು ಹುಡುಕಿಕೊಂಡು ಬರ್ತಾನೆ. ಎಷ್ಟು ದೂರ ಇದ್ರೂ ಬರ್ತಾನೆ. ನೀವು ಎಷ್ಟು ದೂರ ಇದ್ರೂ ಆ ಗುರು ನಿಮ್ಮನ್ನು ಯಾವುದೋ ಒಂದು ರೀತಿಯಲ್ಲಿ ಹುಡುಕಿಕೊಂಡು ಬಂದು ನಿಮಗೊಂದು ಜ್ಞಾನೋಪದೇಶವನ್ನು ಮಾಡಿಯೇ ಮಾಡ್ತಾನೆ. ಇದು ಸತ್ಯವಾದ ವಿಚಾರ. ಅಲ್ಲಿ ಬೇಕಾದ ಶರಣಾಗತಿ ಮಾತ್ರ, ಪವಿತ್ರ ಭಾವನೆ ಇರಬೇಕು, ಶುದ್ಧ ಮನಸ್ಸಿರಬೇಕು. ಆ ಶುದ್ಧ ಮನಸ್ಸಿರುವ ಕಾರಣ ಚಂದ್ರ ಪ್ರಕಾಶವಾಗಿರ್ತಾನೆ, ಬೆಳಕು ರಾತ್ರಿಯಲ್ಲಿ ಬೆಳಕು ಕೊಡ್ತಾನೆ. ಅರ್ಥ ಆಯ್ತಲ್ಲ? ಹಾಗೆ ರಾತ್ರಿ ಎಂಬ ಅಂಧಕಾರದಲ್ಲಿ ನಾವು ಓಡಾಡ್ತಾ ಇರ್ತೇವೆ. ಆಗ ಬೆಳಕು ಎಲ್ಲಿ ಉಂಟು? ನಮ್ಮ ಒಳಗುಂಟು. ರಾತ್ರಿ ಒಳಗೆ ಬೆಳಕು ಉಂಟು. ಆ ಬೆಳಕನ್ನು ಹುಡುಕಿ ಅಂತ ಹೇಳಿಕೊಡುವನು ಗುರು. ತನ್ನ ಒಳಗಿರುವ ಬೆಳಕನ್ನು ತೋರಿಸಿಕೊಡ್ತಾನ. ಈ ರೀತಿಯಾದ ಪಯಣದಲ್ಲಿ ನಿನಗೆ ನಿನ್ನ ಒಳಗಿರುವ ಬೆಳಕನ್ನು ನೋಡ್ಲಿಕ್ಕಾಗ್ತದೆ. ಆ ಬೆಳಕು ಬಹಳ ಪರಿಶುದ್ಧವಾಗಿರ್ತದೆ. ಅದಕ್ಕೆ ಚಂದ್ರನನ್ನು ಹೋಲಿಸಿದರು. ಹುಣ್ಣಿಮೆ, ಗುರು ಹುಣ್ಣಿಮೆ ಪವಿತ್ರವಾಗಿರ್ತದೆ. ಆ ದಿನ ಚಂದ್ರ ಅಲ್ವಾ, ಪ್ರಕಾಶವಾಗಿರ್ತದೆ. ರಾತ್ರಿ ನಡ್ಕೊಂಡು ಹೋಗುವ ನಮ್ಮ ನೆರಳು ಕೂಡ ಬೀಳ್ತದೆ ಭೂಮಿ, ಹೌದಲ್ವ? ಆ ಬೆಳಕು ಎಲ್ಲಿದೆ? ನಮ್ಮ ಒಳಗಿದೆ, ಬೇರೆ ಏನಲ್ಲ. ಆ ಬೆಳಕಿಗೆ ಇನ್ನೊಂದು ಅರ್ಥ ಏನಂದ್ರೆ ಪವಿತ್ರವಾದ ಮನಸ್ಸು ಅಂತೇಳಿ. ಈ ಚಂದ್ರ ಅಂದ್ರೆ ಮನಸ್ಸು. ಆ ಮನಸ್ಸು ಪರಿಪೂರ್ಣವಾಗಿದೆ, ಪರಿಪೂರ್ಣ ಶುದ್ಧವಾಗಿದೆ. ಅದು ಮನಸ್ಸು. ನಮ್ಮ ಮನಸ್ಸು ಪರಿಪೂರ್ಣವಾಗಿ ಶುದ್ಧವಾಗಿರಬೇಕು. ಪರಿಪೂರ್ಣವಾಗಿ ಶುದ್ಧವಾದ ಮನಸ್ಸಿನಲ್ಲಿ ಕಲ್ಮಶ ಇರುವುದಿಲ್ಲ, ಕಲ್ಮಶ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಪ್ಯೂರ್ ಆಯ್ತು, ಅದು ತನ್ನ ಒಳಗೆ ಇರ್ತದೆ ಯಾವಾಗ. ಆ ಶುದ್ಧವಾದ ಭಾವನೆ, ಶುದ್ಧವಾದ ವಿಚಾರಗಳು, ಎಲ್ಲ ವಿಚಾರಗಳು ಸದ್ಗುಣಗಳು ತುಂಬಿ ಆ ಗುರುವನ್ನು ನಾವು ಪರಿಪೂರ್ಣ ಶರಣಾಗತಿಯಿಂದ ನಾವು ಪೂಜೆ ಮಾಡುವುದರಿಂದ ಗುರು ಹುಣ್ಣಿಮೆ. ಆದ ಕಾರಣ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಗುರು ಅಂತ ಇದ್ರೆ, ಗುರು ಅಂತ ಸಿಕ್ಕಿದ್ರೆ ಆ ಗುರುವಿನ ದರ್ಶನವನ್ನು ಮಾಡಲಿಕ್ಕೆ ಎಲ್ಲರೂ ಪ್ರಯತ್ನ ಪಡಿ. ಒಂದು ವೇಳೆ ಸಿಕ್ಕದಿದ್ದ ಪಕ್ಷದಲ್ಲಿ ಈಗ ಹೇಳಿದ ರೀತಿ ಎಲ್ಲ ಮಾಡಿಕೊಂಡು ಹೋಗಿ. ಆ ದಿನ ಪವಿತ್ರವಾದ ದಿನ. ಯಾವುದೂ ನಿಮಗೆ ಮಾಡ್ಲಿಕ್ಕೆ ಆಗ್ಲಿಲ್ವಾ, ನಾವೊಂದು ಹೊತ್ತು ಊಟ ಮಾಡ್ತೇವೆ. ಆ ಊಟ ಮಾಡುವಾಗ ಒಂದು ಇಡೀ ಅನ್ನವನ್ನಾದ್ರೂ ತೆಗೆದು ಪ್ರಕೃತಿಗೆ ಕೊಟ್ಟು ಬಿಡಿ, ಅದು ಹೋಗಿ ಸೇರ್ತದೆ ಗುರುವಿಗೆ, ಅದು ಹೋಗಿ ಸೇರ್ತದೆ. ಅದಂತೂ ನಾವು ಮಾಡೇ ಮಾಡ್ತೇವೆ. ಯಾವುದು ಮಾಡಿದ್ರೆ ಊಟ ಮಾಡ್ತೇವೆ, ಆ ಊಟದಲ್ಲಿ ಒಂದು ಭಾಗವನ್ನು ಕೊಟ್ಟು ಬಿಡಿ, ಪ್ರಕೃತಿಗೆ ಕೊಟ್ಟು ಬಿಡಿ. ಯಾವುದೋ ಒಂದು ಪಕ್ಷಿಗಳಿಗೋ ಕಾಗೆಗೋ ಯಾವುದಕ್ಕೊಂದು ಕೊಟ್ಟು ಬಿಡಿ. ಅದಾದ್ರೂ ಮಾಡ್ಲಿಕ್ಕೆ ಆಗ್ತದಲ್ಲ ಕೊನೆಯ ಪಕ್ಷ.
ಈ ರೀತಿಯಾದ ವಿಚಾರಗಳನ್ನೆಲ್ಲ ಗುರು ಭಕ್ತರು ತಿಳಿದಿರಬೇಕು. ಯಾವ ಸಮಯದಲ್ಲಿ ಏನಾಗ್ತದೆ ಏನಾಗ್ತದೆ ಅಂತ ಗೊತ್ತಾಗುವುದಿಲ್ಲ. ಕೆಲವು ಸಮಯದಲ್ಲಿ ಆರೋಗ್ಯ ಸಮಸ್ಯೆ ಬರ್ಬೋದು, ಇನ್ನು ಕೆಲವು ಸಮಯದಲ್ಲಿ ಪ್ರಯಾಣದಲ್ಲಿ ಅಡೆತಡೆಗಳು ಬರ್ಬೋದು, ಇನ್ನು ಕೆಲವು ಸಮಯದಲ್ಲಿ ಮನೆಯಲ್ಲಿ ಏನೋ ಒಂದು ವಿಚಾರಗಳಿರ್ಬೋದು, ವೈಯಕ್ತಿಕವಾದ ವಿಚಾರಗಳು. ಅಂದರೆ ಕೆಲವು ಅಮ್ಮಂದರಿಗೆ ತಿಂಗಳಿನ ಸಮಸ್ಯೆ ಇರ್ತದೆ, ಎಲ್ಲ ವಿಚಾರಗಳಿರ್ತದೆ. ಇಂಥ ವಿಚಾರ ಎಲ್ಲ ನಮ್ಮ ಜೀವನದಲ್ಲಿ ಬರುವಾಗ ಆ ಗುರುವನ್ನು ಮರಿಬಾರದು. ನಾವು ಅವರ ದರ್ಶನ ಮಾಡದಿದ್ರು, ಆ ದಿನ ಅಲ್ಲಿಗೆ ಹೋಗಿ ಮುಟ್ಟದಿದ್ರು, ನಾವು ಅವರಿಗೆ ಸಲ್ಲಿಸುವಂತ ವಿಚಾರ, ಅವರಿಗೆ ಕೊಡುವಂತ ಗೌರವ ಎಲ್ಲವನ್ನು ನಾವು ಮನಪೂರ್ವಕವಾಗಿ ನಾವು ಇದ್ದಲ್ಲೇ ಮಾಡಿ ಆ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಕಲಿಬೇಕು. ಇನ್ನು ಗುರುವಿನ ಹತ್ರ ಹೋಗಿ ಆ ಸೇವೆಯಲ್ಲಿ ಪಾಲ್ಗೊಳ್ಳುವುದು, ಆ ಪೂಜೆಯಲ್ಲಿ ಪಾಲ್ಗೊಳ್ಳುವುದು, ಅವರ ಜ್ಞಾನವನ್ನು ಪಡೆದುಕೊಳ್ಳುವುದು, ಇದೆಲ್ಲ ಸ್ವಲ್ಪ ಎಂತ ಹೇಳುದು, ಆ ಗುರುವನ್ನು ಅಂತರಾತ್ಮಲ್ಲಿ ಇಟ್ಟುಕೊಂಡವರಿಗೆ ಮಾತ್ರ ಸಾಧ್ಯ. ಇನ್ನು ಕೆಲವರಿಗೆ ಗುರುಗಳಿಗೆ 50-50 ಇರ್ತದೆ, ಇನ್ನು ಗುರುಗಳಿಗೊಂದು 75% 25% ಇರ್ತದೆ. 25% ಮಾತ್ರ ನಂಬಿಕೆ, 75% ನಂಬಿಕೆ ಇರುವುದಿಲ್ಲ. ಇನ್ನು ಕೆಲವರಿಗೆ ನಂಬಿಕೆ ಇರುವುದಿಲ್ಲ, ಅವರಿಗೆ ಈ ವಿಚಾರ ಅಲ್ಲ, ಅವರಿಗೆ ಈ ವಿಚಾರ ಅಲ್ಲ. 1% ನಂಬಿಕೆ ಇದ್ದವನಿಗೂ ಈ ವಿಚಾರ ಅನ್ವಯಿಸ್ತದೆ. ಆದ ಕಾರಣ ಗುರುಪೌರ್ಣಿಮೆ ಎಂಬುದು ಬಹಳ ಶ್ರೇಷ್ಠ. ಈ ದಿನವನ್ನು ಎಲ್ಲರೂ ಬಹಳ ಪವಿತ್ರ ಭಾವನೆಯಿಂದ ಆಚರಿಸಿ. ಇದು ಇಲ್ಲಿಂದ ಶ್ರೀ ಗುರು ಸನ್ನಿಧಾನದಿಂದ, ಗೋಪಾಲಪುರ ಮೈಸೂರಿಂದ ಈ ಜಗತ್ತಿಗೆ ಕೊಡುವ ಸಂದೇಶ. ಅರ್ಥ ಆಯ್ತಲ್ವಾ? Thiruchitrambalam. ಶುಭ, ಎಲ್ಲರಿಗೂ ಜಯವಾಗಲಿ.